ಇವತ್ತ ಶಿವರಾತ್ರಿನೂ ಆಗಿರೋದ್ರಿಂದ ಪ್ರಯಾಗರಾಜ್ಗ ಭಕ್ತ ಸಾಗರನ ಹರಿದು ಬಂದಿದೆ. ಇನ್ನ ಮಹಾಕುಂಭಮೇಳದ ಕೊನೆ ದಿನ ಆಗಿದ್ರಿಂದ ಹಲವಾರು ವಿಶೇಷ ಪೂಜೆಗಳು ಪ್ರಯಾಗರಾಜ್ ಒಳಗ ನಡೆದು. ಎಷ್ಟೋ ಮಂದಿ ನಾವ್ ಬದುಕಿದ್ದು ನಮಗ್ ಹೋಗಕ್ ಆಗ್ಲಿಲ್ಲಲ್ಲಪ್ಪ ಅಂತ ಚಿಂತಿ ಮಾಡಿದ್ರು. ಆದ್ರ ಬ್ಯಾಸರ ಬಿಡ್ರಿ, ಶಾಹಿ ಪುಣ್ಯಸ್ಥಾನಕ್ಕ ಇನ್ನ ಮಾರ್ಚ್ ಹದಿನೈದರ ತನಕನು ಅವಕಾಶ ಐತಿ. ಮತ್ ಇನ್ಯಾಕ ತಡ, ಕಟ್ರಿ ಗಂಟು ಮೂಟೆ ಹೋಗಿ ಪುಣ್ಯ ಸ್ನಾನ ಮಾಡ್ಕೊಂಡ್ ಬರ್ರಿ. ನಮಸ್ಕಾರ ರೀ. ಇವತ್ತು ಮಹಾಕುಂಭಮೇಳದ ಕೊನೆ ದಿನ. ಇವತ್ತ ಶಿವರಾತ್ರಿನೂ ಆಗಿರೋದ್ರಿಂದ ಪ್ರಯಾಗರಾಜ್ಗ ಭಕ್ತ ಸಾಗರನ ಹರಿದು ಬಂದಿತ್ತು. ಸಾವಿರಾರು ಸಂಖ್ಯೆ ಒಳಗ ಮಂದಿ ಪುಣ್ಯ ಸ್ನಾನ ಮಾಡಕ ಬಂದಿದ್ರು. ಪ್ರಯಾಗರಾಜ್ ಒಳಗ ಪುಣ್ಯ ಸ್ನಾನ ಮಾಡಿ ಶಿವರಾತ್ರಿ ಆಚರಣೆ ಮಾಡಕ ವಾರಣಾಸಿಗೆ ಹೋದ್ರು. ಇನ್ನ ಮಹಾಕುಂಭಮೇಳದ ಕೊನೆ ದಿನ ಆಗಿದ್ರಿಂದ ಹಲವಾರು ವಿಶೇಷ ಪೂಜೆಗಳು ಪ್ರಯಾಗರಾಜ್ ಒಳಗ ನಡೆದು. ನೂರ ನಲವತ್ನಾಲ್ಕು ವರ್ಷ ಆದ್ಮೇಲೆ ಬರೋ ಈ ಮಹಾಕುಂಭ ಯಶಸ್ವಿಯಾಗಿ ಮುಗೀತು. ಎಷ್ಟೋ ಮಂದಿ ಯಪ್ಪ ನಮ್ಮ ಕಾಲದಾಗ ಬಂದಿತ್ತು, ಇನ್ನು ನೂರಾರು ವರ್ಷ ಕಾಯ್ಬೇಕು, ಅಲ್ಲಿ ತನಕ ನಾವು ಇರ್ತೀವೋ ಇಲ್ಲೋ, ನಮ್ಮ ಮೊಮ್ಮಕ್ಕಳು ಹೋಗೋ ಟೈಮ್ ಬರ್ತೈತಿ, ನಾವ್ ಬದುಕಿದ್ದು ನಮಗ್ ಹೋಗಕ್ ಆಗ್ಲಿಲ್ಲಲ್ಲಪ್ಪ ಅಂತ ಚಿಂತಿ ಮಾಡಿದ್ರು. ಎಷ್ಟೋ ಮಂದಿಗೆ ಹಲವಾರು ಕಾರಣ ಇರ್ತಾವ. ಕೆಲವೊಬ್ರಿಗೆ ಹೋಗಕ್ಕಾಗಲ್ಲ, ಕೆಲವೊಬ್ರು ಹೋಗಬಹುದು ಬಟ್ ಅವ್ರ ಹತ್ರ ರೊಕ್ಕ ಇರಲ್ಲ, ಕೆಲವೊಬ್ಬರಿಗೆ ಅವಕಾಶ ಇರಂಗಿಲ್ಲ. ಹಿಂಗೆಲ್ಲಾ ಅಡಚಣೆಗಳ ನಡ್ಬರ್ಕ ಬಾಳ ಮಂದಿ ಪ್ರಯಾಗರಾಜಕ್ಕ ಹೋಗ್ಲಿಲ್ಲ, ಈ ಮಹಾಕುಂಭ ಮೇಳದೊಳಗ ಪಾಲ್ಗೊಳಕ್ ಆಗ್ಲಿಲ್ಲ. ಆದ್ರ ಬ್ಯಾಸರ ಬಿಡ್ರಿ, ನಿಮಗ ಒಂದು ಚಲೋ ಸುದ್ದಿ ಹೇಳ್ತೇನ. ಮಹಾಕುಂಭಮೇಳ ಮುಗ್ದೈತಿ, ಆದ್ರ ಶಾಹಿ ಪುಣ್ಯಸ್ಥಾನಕ್ಕ ಇನ್ನ ಮಾರ್ಚ್ ಹದಿನೈದರ ತನಕನು ಅವಕಾಶ ಐತಿ. ಏ ಮಹಾಕುಂಭ ಮುಗ್ದೈತಿ, ಹದಿನೈದರ ತನಕ ಹೋದ್ರೂ ಸುಮ್ಮ ನೀರಾಗ ಜಳಕ ಮಾಡಿ ಬರೋದಕ್ಕೈತಿ ಅಂತ ಅನ್ಕೊಳಕ ಹೋಗ್ಬೇಡ್ರಿ. ಇನ್ನ ಮಾರ್ಚ್ ಹದಿನೈದರ ತನಕನು ವೃಷಭ ರಾಶಿ ಒಳಗ ಗುರು ಇರ್ತಾನ. ಸೊ ಗುರು ಇರೋ ತನಕಾನು ಆ ಪ್ರಯಾಗರಾಜನ ತ್ರಿವೇಣಿ ಸಂಗಮದಾಗ ಮುಳುಗಿದ್ರ ಪುಣ್ಯ ಬರ್ತೈತಿ, ಪುಣ್ಯ ಸ್ನಾನ ಸಿಗ್ತೈತಿ ನಿಮಗ. ಇನ್ನ ಆಪರ್ಚುನಿಟಿ ಐತಿ, ಮಿಸ್ ಮಾಡ್ಕೋಬೇಡ್ರಿ, ಹೋಗ್ ಬರ್ರಿ.
ಇನ್ನ ಇಷ್ಟು ದಿನ ಟಿಕೆಟು ಕಾಸ್ಟ್ಲಿ ಇದ್ವು, ಬಸ್ಸು ರಶ್ ಇದ್ವು, ಟ್ರೇನ್ ಅಂತೂ ಸಿಗತಾ ಇರ್ಲಿಲ್ಲ. ಪ್ಲೇನ್ ಹೋಗೋದಂತ್ರು ಮಿಡಲ್ ಕ್ಲಾಸ್ ಅವ್ರಿಗೆ ಆಗಲ್ದಿರೋ ಕೆಲಸ. ಇನ್ನ ಗಾಡಿ ಮಾಡ್ಕೊಂಡು ಹೋಗೋಣಪ್ಪ ಅಂದ್ರೂ ಸಿಕ್ಕಾಪಟ್ಟೆ ಟ್ರಾಫಿಕ್ ಇತ್ತು. ಆದ್ರೆ ಈಗ ಎಲ್ಲದಕ್ಕೂ ಬ್ರೇಕ್ ಬಿದ್ದೈತಿ, ಟ್ರಾಫಿಕ್ ಕ್ಲಿಯರ್ ಆಗೈತಿ. ನೀವು ಓನ್ ವೆಹಿಕಲ್ ಮಾಡ್ಕೊಂಡು ಹೋಗ್ತೀನಂದ್ರು ಆರಾಮಾಗಿ ಹೋಗಿ ಬರ್ಬಹುದು. ಟ್ರೈನ್ ಟಿಕೆಟು ಅದಾವ, ನೀವು ಆರಾಮಾಗಿ ಟ್ರೈನ್ ಒಳಗುನು ಹೋಗಬಹುದು. ಬಸ್ ರಶ್ ಆಗಿದ್ದು ಒಂದಿಟ್ಟು ನಿರಾಳ ಆಗ್ಯಾವ. ಬಸ್ ಒಳಗೂ ನೀವು ಪ್ರಯಾಗ್ರಾಜ್ಕ ಹೋಗಬಹುದು. ನಾ ಪ್ಲೇನ್ ಟಿಕೆಟನು ಅರ್ಧಕ್ಕರ್ಧ ಕಡಿಮೆ ಆಗ್ತೈತಂತ. ಸೊ ನೀವು ಪ್ಲೇನ್ ಒಳಗುನು ಆರಾಮಾಗಿ ಬೇಗ ಹೋಗಿ ಬೇಗ ಬರಬಹುದು. ಮತ್ ಇನ್ಯಾಕ ತಡ, ಕಟ್ರಿ ಗಂಟು ಮೂಟೆ ಹೋಗಿ ಪುಣ್ಯ ಸ್ನಾನ ಮಾಡ್ಕೊಂಡ್ ಬರ್ರಿ. ಮಹಾಕುಂಭಮೇಳ ಮಿಸ್ ಮಾಡ್ಕೊಂಡಿವಿ ಅಂತ ಅನ್ಕೋಬೇಡ್ರಿ. ಇನ್ನ ತನಕನು ಮಹಾಕುಂಭಮೇಳದ ವೈಬ ಸಿಕ್ಕಾ ಸಿಕ್ತೈತಿ. ಹಂಗ ಅದನ್ನ ನೋಡ್ಕೊಂಡು ತ್ರಿವೇಣಿ ಸಂಗಮದಾಗ ಪುಣ್ಯ ಸ್ನಾನ ಮಾಡ್ಕೊಂಡು ವಾಪಸ್ ಬರ್ರಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಇನ್ನ ಇಂಥವ್ ಹೆಚ್ಚಿನ ವಿಡಿಯೋ ನೋಡಕ hosadigantha digital ಚಾನೆಲ್ಗ ಸಬ್ಸ್ಕ್ರೈಬ್ ಆಗ್ರಿ.